This video is sponsored by SVK Hospital, trusted care at your critical period, Konanakunte Cross, Bengaluru.
ಮನುಷ್ಯ ಯಾಕೆ ಶ್ರೇಷ್ಠ ಅಂದರೆ ಅವನು ದೈವತ್ವಕ್ಕೂ ಇರ್ಬೋದು ಅಥವಾ ಪ್ರಾಣಿನಾರು ಆಗ್ಬೋದು. ಚಾಯ್ಸ್ ನಿಮಗೆ ಬಿಟ್ಟಿದೆ. ಅವನು ಪ್ರಾಣಿ ಮೆದುಳನ್ನು ಜಾಗೃತಿ ಮಾಡಿದ್ದಾನೆ, ಮನುಷ್ಯ ಮೆದುಳು ಜಾಗೃತಿ ಆಗಿಲ್ಲ, ಪ್ರಾಣಿ ಮೆದುಳು. ಯಾವ ವ್ಯಕ್ತಿ ಅದನ್ನು ಜಾಗೃತ ಮಾಡಿರ್ತಾನೆ ಅವನು ಅದ್ಭುತ ಅಚೀವರ್ ಆಗಿರ್ತಾನೆ. ಸಾಧು ಸಂತರು, ಅವಧೂತರು, ದೊಡ್ಡ ವ್ಯಕ್ತಿಗಳು ಬೇಕಾದಷ್ಟು ನಮ್ಮಲ್ಲಿ ಲಿಸ್ಟ್ ಇದೆ ಅಲ್ಲ, ಅವರೆಲ್ಲ ಯಾವಾಗಲೂ ಇದನ್ನ ಆಕ್ಟಿವೇಟ್ ಮಾಡಿರ್ತಾರೆ. ಸೆಕ್ಷುಯಲ್ ಅರ್ಜ್ ಆಗ್ಬೋದು, ಸಂತೋಷ, ಕೋಪ, ಆತಂಕ, ಭಯ ಎಲ್ಲದನ್ನು. ದೇಹ ಅನ್ನೋದು ಒಂದು ದೇಗುಲ ಥರ. ಶಿರ ಹೊನ್ನ ಕಳಸ ಅಂತಂದರೆ ಬ್ರೈನ್ ಇದೆಯಲ್ಲ, ಸೋ ಕಾಂಪ್ಲೆಕ್ಸ್. ಮನುಷ್ಯನ ಯಾಕೆ ನಾವು ಶ್ರೇಷ್ಠ ಜೀವಿ ಅಂತ ಹೇಳ್ತೀವಿ ಅಂತಂದರೆ, ನಮ್ಮಲ್ಲಿ ಮೆದುಳಿದೆಯಲ್ಲ, ಮೂರು ಥರದ ಮೆದುಳಿದೆ, ಮೂರು ಭಾಗ ಮಾಡ್ಬೋದು. ಒಂದು ಪ್ರೀಫ್ರಾಂಟಲ್ ಕಾರ್ಟೆಕ್ಸ್, ಹಿಂಭಾಗದಲ್ಲಿರುವುದು ಲಿಂಬಿಕ್ ಸಿಸ್ಟಮ್, ಬ್ರೈನ್ ಸ್ಟೆಮ್ ಅಂತ. ಮನುಷ್ಯ ಯಾಕೆ ಶ್ರೇಷ್ಠ ಅಂದರೆ ಅವನು ದೈವತ್ವಕ್ಕೂ ಇರ್ಬೋದು ಅಥವಾ ಪ್ರಾಣಿನಾರು ಆಗ್ಬೋದು. ಚಾಯ್ಸು ನಿಮಗೆ ಬಿಟ್ಟಿದ್ದು. ನಿಮಗೆ ಮನಸ್ಸು ಮಾಡಿದ್ರೆ ನೀವು ಇನ್ನೊಂದು ಲೆವೆಲ್ ಎಲಿವೇಟ್ ಆಗ್ತಾ ಹೋಗ್ಬೋದು. ಇಲ್ಲ ನೀವು ಮನಸ್ಸು ಮಾಡಲಿಲ್ಲ ಅಂತಂದರೆ ನೀವು ಪ್ರಾಣಿ ಆಗ್ಬೋದು. ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿದೆ, ಬೇಕಾದಷ್ಟು ನಾವು ನೋಡ್ತೀವಲ್ವ ಸಮಾಜದಲ್ಲಿ ಬೇರೆ ಥರದ ಒಂದು ಕೊಲೆ ಆಗ್ಬೋದು, ಸುಲಿಗೆ, ಅತ್ಯಾಚಾರ, ಇದೆಲ್ಲ ಏನಕ್ಕೆ ಅಂದರೆ ಅವನು ಪ್ರಾಣಿ ಮೆದುಳನ್ನು ಜಾಗೃತಿ ಮಾಡಿದ್ದಾನೆ. ಮನುಷ್ಯ ಮೆದುಳು ಜಾಗೃತಿ ಆಗಿಲ್ಲ, ಪ್ರಾಣಿ ಮೆದುಳು. ಈ ಮೂರು ಭಾಗ ನಾನು ಏನು ಹೇಳಿದೆ, ಪ್ರೀಫ್ರಾಂಟಲ್ ಕಾರ್ಟೆಕ್ಸ್ ಅಂತಿದೆಯಲ್ಲ, ಅದನ್ನು ನೀವು ಜಾಗೃತಿ ಮಾಡಿದ್ರೆ ನಿಮ್ಮಲ್ಲಿ ಇನೋವೇಷನ್ಸ್ ಇರುತ್ತೆ. ಇನೋವೇಟ್ ಮಾಡ್ತಿರ್ತೀರ, ತರ್ಕ ಮಾಡ್ತೀರಾ, ಆಲೋಚನೆ ಮಾಡ್ತೀರಾ, ಅನಾಲಿಸಿಸ್. ಆಮೇಲೆ ನೀವು ಯಾವುದು ಸರಿ ಯಾವುದು ತಪ್ಪುನ ಅದನ್ನು ಒಂದು ತರ್ಕ ಮಾಡೋ ಶಕ್ತಿ ನಿಮಗಿರುತ್ತೆ. ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ನಾನು ಹೇಗಿರಬೇಕು ಸಮಾಜದಲ್ಲಿ, ನಾನು ಯಾವ ಥರ ಇರಬೇಕು, ಎಲ್ಲದನ್ನು ಮಾಡೋ ಅಂಥದ್ದು ಪ್ರೀಫ್ರಾಂಟಲ್. ಈ ಮುಂದಿನ ಈ ಭಾಗದ ಮೆದುಳು ಅದು ಮಾಡೋದು ಪ್ರೀಫ್ರಾಂಟಲ್ ಕಾರ್ಟೆಕ್ಸು, ಅದು ಸುಪ್ರೀಂ ಅನ್ಬೋದು. ಯಾವ ವ್ಯಕ್ತಿ ಅದನ್ನು ಜಾಗೃತ ಮಾಡಿರ್ತಾನೆ ಅವನು ಅದ್ಭುತ ಅಚೀವರ್ ಆಗಿರ್ತಾನೆ, ಸಮಾಜದಲ್ಲಿ ಶ್ರೇಷ್ಠ ವ್ಯಕ್ತಿಯಾಗಿರ್ತಾನೆ. ಈಗ ನಾವು ಹೇಳ್ತೀವಲ್ಲ, ಸಾಧು ಸಂತರು, ಅವಧೂತರು, ದೊಡ್ಡ ವ್ಯಕ್ತಿಗಳು ಬೇಕಾದಷ್ಟು ನಮ್ಮಲ್ಲಿ ಲಿಸ್ಟ್ ಇದೆ ಅಲ್ಲ, ಅವರೆಲ್ಲ ಯಾವಾಗಲೂ ಇದನ್ನು ಆ್ಯಕ್ಟಿವೇಟ್ ಮಾಡಿರ್ತಾರೆ. ಇದು ಆ್ಯಕ್ಟಿವೇಟ್ ಆದಾಗ ಹಿಂಭಾಗದ ಮೆದುಳು ಶಟ್ ಡೌನ್ ಆಗುತ್ತೆ. ಇದೊಂಥರ ಸೀಸಾ ಥರ, ಒಂದು ಆ್ಯಕ್ಟಿವೇಟ್ ಆದರೆ ಇನ್ನೊಂದು ಶಟ್ ಡೌನ್ ಆಗುತ್ತೆ, ಇದು ಆ್ಯಕ್ಟಿವೇಟ್ ಆದರೆ ಇದು ಶಟ್ ಡೌನ್ ಆಗುತ್ತೆ. ಹಿಂಭಾಗದಲ್ಲಿರುವ ಮೆದುಳನ್ನ ಲಿಂಬಿಕ್ ಮೆದುಳು ಅಂತೀವಿ. ಎಲ್ಲ ಥರದ ನಮ್ಮ ಭಾವನೆಗಳು, ಹಸಿವು, ನೀರಡಿಕೆ, ಆಮೇಲೆ ಸೆಕ್ಷುಯಲ್ ಅರ್ಜ್ ಆಗ್ಬೋದು, ಸಂತೋಷ, ಕೋಪ, ಆತಂಕ, ಭಯ, ಎಲ್ಲದನ್ನು ಮಾಡೋ ಅಂಥದ್ದು ಹಿಂಭಾಗದ ಮೆದುಳು. ಅದು ನಿಜ, ಅದು ಪ್ರಾಣಿ ಮೆದುಳದು. ಮುಂಭಾಗದ್ದು ಮನುಷ್ಯ ಮೆದುಳು, ಹಿಂಭಾಗದ್ದು ಪ್ರಾಣಿ ಮೆದುಳು. ಯಾವ ವ್ಯಕ್ತಿ ಅದನ್ನು ಆ್ಯಕ್ಟಿವೇಟ್ ಮಾಡಿರ್ತಾನೆ ಅವನು ಪ್ರಾಣಿ ಥರನೇ ಬದುಕ್ತಾ ಇರ್ತಾನೆ. ಬಟ್ ಏನಂದರೆ ಇದನ್ನು ನಾವು ಆ್ಯಕ್ಟಿವೇಟ್ ಮಾಡ್ಕೊಳ್ಳೋಕ್ಕೆ ಬೇಕಾದಷ್ಟು ವಿಧಾನಗಳಿದೆ. ಅದು ಮುಂದಿನ ಸಂಚಿಕೆಗಳಲ್ಲಿ ಅದರ ಬಗ್ಗೆನೇ ಕಂಪ್ಲೀಟಾಗಿ ಮಾತಾಡೋಣ. ಆಮೇಲೆ ಹಿಂಭಾಗದ್ದು ಬ್ರೈನ್ ಸ್ಟೆಮ್ ಅಂತ. ಹಾಗಾಗಿನೇ ಮನುಷ್ಯ ಅತ್ಯಂತ ಶ್ರೇಷ್ಠನಾದ ಜೀವಿ ಅಂತ ನಾವು.